ಸೊ ಇವಾಗ ನನ್ನ ಕೈನಲ್ಲಿದೆ ಗುರುವಾರ ರಾತ್ರಿಯ ವೋಟಿಂಗ್ ರಿಸಲ್ಟ್. ಸೊ ಈ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಕೆಲವೊಂದಿಷ್ಟು ದೊಡ್ಡ ಮಟ್ಟದಲ್ಲೇನೆ ಬದಲಾವಣೆ ಆಗಿದೆ. ಅಶ್ವಿನಿ ಗೌಡ ಅವರು ಯಾಕೋ ಟಾಪ್ ತ್ರೀ ನಲ್ಲಿ ಕಾಣಿಸ್ಕೊಳ್ಳೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಸದ್ಯಕ್ಕೆ ಟಾಪ್ ತ್ರೀಗೆ ಬಂದಿಲ್ಲ, ಬಟ್ ಆ ಲಕ್ಷಣ ಅಂತೂ ಕಾಣಿಸ್ತಾ ಇರುವಂತದ್ದು. ಹಾಗೇನೆ ಮೊದಲನೇ ಪ್ಲೇಸ್ ಅಲ್ಲಿ ಇರುವಂತಹ ಗಿಲ್ಲಿಗೆ ಬರ್ತಾ ಇರುವಂತಹ ಓಟನ್ನ ನೋಡ್ತಾ ಇದ್ರೆ ಯಾವ ರೇಂಜಿಗೆ ರೀಚ್ ಆಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಪರ್ಸೆಂಟೇಜ್ ಓಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಆ ರೇಂಜಿಗೆ ಓಟ್ ಬರ್ತಾ ಇದೆ. ಇವತ್ತು ಒಂದೇ ದಿನಕ್ಕೇನೆ ಈ ರೇಂಜಿಗೆ ಕ್ರೇಜ್ ಕ್ರಿಯೇಟ್ ಆಗಿದೆ. ನಾಳೆ ಇನ್ನೆಷ್ಟು ಕ್ರೇಜ್ ಇರಬಹುದು, ಯಾಕಂತ ಹೇಳಿದ್ರೆ ನಾಳೆ ಫೈನಲ್ ಡೇ ಆಗಿರುತ್ತೆ ವೋಟ್ ಮಾಡೋದಕ್ಕೆ. ಅದು ಕೂಡ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಮಾತ್ರನೇ ಅವಕಾಶ ಇದೆ. ನೋಡೋಣ ಎಷ್ಟೆಲ್ಲ ವೋಟ್ಗಳು ಬರ್ತವೆ, ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಏನೆಲ್ಲ ಬದಲಾವಣೆ ಆಗ್ತವೆ ಅದನ್ನ ಕೂಡ ನೋಡೋಣ. ಇನ್ನು ಸಾಕಷ್ಟು ಪ್ಲೇಸಲ್ಲಿ ಬದಲಾವಣೆ ಕೂಡ ಆಗಿರೋದ್ರ ಜೊತೆ ಜೊತೆಗೇನೆ ವೋಟಿಂಗ್ ಪರ್ಸೆಂಟೇಜ್ ಸಿಕ್ಕಾಪಟ್ಟೆ ಚೇಂಜಸ್ ಆಗಿರುವಂಥದ್ದು. ಬನ್ನಿ ಹಾಗಾದ್ರೆ ತಡ ಮಾಡದೇನೆ ಡೈರೆಕ್ಟ್ ಆಗಿ ವೋಟಿಂಗ್ ರಿಸಲ್ಟ್ ಕಡೆನೆ ಹೋಗೋಣ. ಅದಕ್ಕೂ ಮೊದಲು ಚಾನಲ್ ಕಡೆನ ನನ್ನ ಒಂದು ಚಾನಲ್ ಕಡೆಯಿಂದ ಒಂದು ರಿಕ್ವೆಸ್ಟ್, ಈ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನೋಟಿಫಿಕೇಶನ್ ಮೇಲೆ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ನಿಮಗೆ ರೆಗ್ಯುಲರ್ ಆಗಿ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಗುರುವಾರ ರಾತ್ರಿ ಸೊ ಗಿಲ್ಲಿಯ ಒಂದು ಟ್ರೆಂಡ್ ಬಗ್ಗೆನೇ ಮೊದಲು ಮಾಡ್ತಾ ಇರ್ತೀನಿ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಓಟ್ ಬಂದಿದೆ ಗುರು, ಅನ್ಲಿಮಿಟೆಡ್ ಕ್ರೇಜ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕ್ರೇಜಿಗೆ ಗುರುವಾರ ಸಂಜೆ ಹದಿನಾಲ್ಕು ಸಾರಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಇತ್ತು. ಸೊ ಇದನ್ನ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ಗೆ ಕಂಪೇರ್ ಮಾಡೋದಾದ್ರೆ ಗುರುವಾರ ಬೆಳಿಗ್ಗೆ ಅವರಿಗೆ ವೋಟಿಂಗ್ ರಿಸಲ್ಟಲ್ಲಿ ಎಷ್ಟು ಓಟ್ ಇತ್ತಪ್ಪ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟ್ ಇತ್ತು. ಅಲ್ಲಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಆಯಿತು. ಇವಾಗ ರಾತ್ರಿಯ ವೋಟಿಂಗ್ ರಿಸಲ್ಟಲ್ಲಿ ಇಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟೇಜ್ ಓಟ್ ಆಗಿರುವಂಥದ್ದು. ಕ್ರೇಜಿ, ಇಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟೇಜ್ ಓಟ್ಗೆ ಬಂದು ರೀಚ್ ಆಗಿದ್ದಾರೆ ಗಿಲ್ಲಿ ನಟ ಅವರು. ಸೊ ಒಂದೇ ದಿವಸದಲ್ಲಿ ಈ ರೇಂಜಿಗೆ ಬದಲಾವಣೆ. ಸೊ ನೂರು ಪರ್ಸೆಂಟೇಜ್ ಅಲ್ಲಿ ಕಾಲ್ ಭಾಗ ಇವರೇನೆ ಹೊಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಯಾವ ರೇಂಜಿಗೆ ಕ್ರೇಜ್ ಇರಬೇಡ, ನೀವೇನೇ ಒಂದ್ಸಲ ಯೋಚನೆ ಮಾಡಿ ನೋಡಿ. ಸೊ ಮೊದಲನೇ ಪ್ಲೇಸ್ ಅಲ್ಲಿ ಇದ್ದಾರೆ ಗಿಲ್ಲಿ ನಟ ಅವರು, ಇಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟೇಜ್ ಓಟುಗಳು ಗಿಲ್ಲಿ ನಟ ಅವರ ಪಾಲಾಗಿದೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಅವರು ಕೊನೆಗೂ ಹದಿನೆಂಟು ಪರ್ಸೆಂಟೇಜ್ ಓಟನ್ನ ಟಚ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹದಿನೆಂಟು ಪರ್ಸೆಂಟೇಜ್ ಓಟುಗಳು ರಕ್ಷಿತಾ ಶೆಟ್ಟಿ ಅವರ ಪಾಲಾಗಿದೆ. ಸೊ ಇವರಿಗೆ ಇತ್ತೀಚೆಗೆ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡಿದಾಗ ಸ್ವಲ್ಪ ಸ್ಲೋ ಆಗಿ ವೋಟ್ ಬರ್ತಾ ಇದೆ. ಸೊ ಇದನ್ನ ಅಬ್ಸರ್ವ್ ಮಾಡಿದಾಗ ಇವರ ಫ್ಯಾನ್ಸ್ ಎಲ್ಲ ಆಲ್ರೆಡಿ ವೋಟ್ ಮಾಡಿ ಮುಗಿಸಿದ್ದಾರೆ ಅಂತ ಕಾಣಿಸುತ್ತೆ, ಅಥವಾ ಕೆಲವೊಂದಷ್ಟು ಜನ ಬಾಕಿ ಇರಬಹುದೇನೋ. ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ಟಾರ್ಟಿಂಗ್ ಅಲ್ಲೇ ವೋಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಇವಾಗ ಸ್ವಲ್ಪ ಸ್ಲೋ ಆಗಿ ವೋಟ್ ಬರ್ತಾ ಇದೆ. ಸೊ ಹದಿನೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ ಇತ್ತು ಗುರುವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ, ಬಟ್ ರಾತ್ರಿಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಹದಿನೆಂಟು ಪರ್ಸೆಂಟೇಜ್ ಅನ್ನ ಟಚ್ ಅಂತೂ ಮಾಡಿದ್ದಾರೆ. ಇನ್ನು ಮ್ಯೂಟೆಂಟ್ ರಘು ಅವರಿಗೆ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಇಲ್ಲಿ ಪಾಯಿಂಟ್ ಟೂ ಪರ್ಸೆಂಟೇಜ್ ಮತ್ತೆ ಡೌನ್ ಆಗಿದೆ, ಹದಿಮೂರು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟ್ ಆಗಿರುವಂಥದ್ದು. ಸೊ ಡೌನ್ಫಾಲ್ ಆಗ್ತಾ ಇದೆ, ಹದಿನಾಲ್ಕಕ್ಕಿಂತ ಜಾಸ್ತಿನೇ ಇದ್ರು ಅಲ್ಲಿಂದ ಡೌನ್ಫಾಲ್ ಆಗ್ತಾ ಆಗ್ತಾ ಹದಿಮೂರು ಪಾಯಿಂಟ್ ಮೂರು ಪರ್ಸೆಂಟೇಜ್ಗೆ ಬಂದು ನಿಂತಿದ್ದಾರೆ. ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಇದು ಕೂಡ. ಹಾಗೇನೆ ಕಾವ್ಯ ಶೈವ ಅವರು, ಇವರಿಗೂ ಕೂಡ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟಿತ್ತು, ಬಟ್ ಇವರಿಗಂತೂ ಸಡನ್ ಡಿಪ್ ಆಗಿದೆ, ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಸಂಜೆಯಿಂದ ರಾತ್ರಿಯ ತನಕನೇ ಡಿಪ್ ಆಗಿರುವಂಥದ್ದು ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ. ಹಾಗೆಯೇ ಅವರಿಗೆ ಹದಿಮೂರು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಆಗಿದೆ. ಇಲ್ಲಿ ರಘು ಅವರಿಗಿಂತ ಪಾಯಿಂಟ್ ಟೂ ಪರ್ಸೆಂಟೇಜ್ ಹಿಂದೆ ಉಳ್ಕೊಂಡಿದ್ದಾರೆ. ಸೊ ಇವಾಗ ಅಶ್ವಿನಿ ಅವರಿಗೆ ಹೈ ಚಾನ್ಸಸ್ ಇದೆ ಟಾಪ್ ತ್ರೀಗೆ ಬರೋದಕ್ಕೆ. ಯಾಕಂತಂದ್ರೆ ಅಶ್ವಿನಿ ಗೌಡ ಅವರಿಗೆ ಈಗಾಗಲೇ ಹನ್ನೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಓಟ್ ಇತ್ತು. ಅದಕ್ಕೂ ಮೊದಲು ಅಂದರೆ ಇವತ್ತು ಮಧ್ಯಾಹ್ನದ ವೋಟಿಂಗ್ ರಿಸಲ್ಟಲ್ಲಿ ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಇದ್ದು ಡೈರೆಕ್ಟಾಗಿ ಹನ್ನೆರಡು ಪಾಯಿಂಟ್ ನಾಲ್ಕು ಸಾರಿ ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಇದ್ದಿದ್ದು ಗುರುವಾರ ಸಂಜೆ ಹನ್ನೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಓಟ್ ಆಯಿತು. ಬಟ್ ಇವಾಗ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟ್ ಆಗಿದೆ. ಇದರರ್ಥ ಕಾವ್ಯ ಶೈವ ಅವರಿಗಿಂತ ಕೇವಲ ಪಾಯಿಂಟ್ ಸಿಕ್ಸ್ ಪರ್ಸೆಂಟೇಜ್ ಇವರು ಹಿಂದೆ ಉಳ್ಕೊಂಡಿದ್ದಾರೆ. ಮತ್ತೆ ಮ್ಯೂಟೆಂಟ್ ರಘು ಅವರಿಗಿಂತ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಮಾತ್ರನೇ ಹಿಂದೆ ಉಳ್ಕೊಂಡಿದ್ದಾರೆ. ಅಶ್ವಿನಿ ಗೌಡ ಅವರಿಗೇನಾದರೂ ನಾಳೆ ಬೆಳಗ್ಗೆ ಆಗೋದ್ರೊಳಗಡೆ ಜಬರ್ದಸ್ತಾಗಿ ಓಟ್ ಬಂತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಮೂರನೇ ಪ್ಲೇಸಿಗೆ ಜಂಪ್ ಮಾಡೋ ಎಲ್ಲ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ತಕ್ಕ ಹಾಗೇನೆ ಮ್ಯೂಟೆಂಟ್ ರಘು ಅವರಿಗೆ, ಕಾವ್ಯ ಶೈವ ಅವರಿಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ಫಾಲ್ ಆಗ್ತಾ ಇರೋದು, ಈ ಕಡೆ ಅಶ್ವಿನಿ ಗೌಡ ಅವರಿಗೆ ರೆಗ್ಯುಲರ್ ಆಗಿ ಓಟ್ಗಳು ಜಾಸ್ತಿ ಆಗ್ತಾ ಇರೋದು ನೋಡ್ತಾ ಇದ್ರೆ ಯಾಕೋ ಟಾಪ್ ತ್ರೀಗೆ ಬರ್ತಾರೇನೋ ಅಂತಾನೆ ಅನಿಸ್ತಾ ಇದೆ. ಬಟ್ ತುಂಬಾ ಜನ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಅಶ್ವಿನಿ ಗೌಡ ಅವರಿಗೆ ಯಾರು ವೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡ್ತಾ ಇದ್ರು. ನನಗಂತೂ ಗೊತ್ತಿಲ್ಲ. ಸೊ ವೋಟ್ ಬರ್ತಾ ಇದೆ ಅಷ್ಟೇ. ನನಗಿಲ್ಲಿ ಇನ್ಫಾರ್ಮೇಶನ್ ಸಿಕ್ಕಿರೋ ಪ್ರಕಾರ ಒಟ್ಟಿಗೆ ವೋಟ್ ಬರ್ತಾ ಇದೆ. ಹಾಗೇನೆ ಅವರು ಇವಾಗ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟನ್ನು ಗಳಿಸ್ಕೊಂಡಿದ್ದಾರೆ. ಡೌನ್ಫಾಲ್ ಕೂಡ ಆಗಿತ್ತು ಸ್ಟಾರ್ಟಿಂಗ್ ಮಂಗಳವಾರ, ಬುಧವಾರ, ಗುರುವಾರ ಅಲ್ಲಿ ತನಕ, ಗುರುವಾರ ಬೆಳಿಗ್ಗೆ ತನಕ ಸ್ವಲ್ಪ ಡೌನ್ಫಾಲ್ ಆಗ್ತಾನೆ ಇತ್ತು. ಬಟ್ ಗುರುವಾರ ಬೆಳಿಗ್ಗೆ ಅಂದರೆ ಇವತ್ತು ಬೆಳಗ್ಗೆಯ ವೋಟಿಂಗ್ ರಿಸಲ್ಟಿಂದ ನಂತರ ಸಾಕಷ್ಟು ಬದಲಾವಣೆ ಆಗಿದೆ, ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ. ಸೊ ಹೀಗಾಗಿ ನನಗನ್ನಿಸ್ತಾ ಇದೆ ಯಾಕೋ ಇದೇ ಒಂದು ಕ್ರೇಜ್ ಕಂಟಿನ್ಯೂ ಆದರೆ ಮಾತ್ರ ಇವರು ಮೂರನೇ ಪ್ಲೇಸಿಗೆ ಬರೋ ಚಾನ್ಸ್ ಅಂತೂ ಇದೆ. ಬಟ್ ಪಕ್ಕಾ ಅಂತ ಹೇಳಲಿಕ್ಕಾಗೋದಿಲ್ಲ, ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಇನ್ನು ಆರನೇ ಪ್ಲೇಸಲ್ಲಿ ಇರೋದು, ಅಲ್ಲಿ ಒಂದು ಕೂಡ ಒಂದು ಬದಲಾವಣೆ ಆಗಿದೆ. ಆರನೇ ಪ್ಲೇಸಲ್ಲಿ ಇಲ್ಲಿ ತನಕ ರಾಶಿಕಾ ಶೆಟ್ಟಿ ಅವರಿದ್ರು. ಬಟ್ ಇವಾಗ ಆ ಪ್ಲೇಸಿಗೆ ಆರನೇ ಪ್ಲೇಸಿಗೆ ಧ್ರುವಂತ್ ಅವ್ರು ಬಂದಿದ್ದಾರೆ. ಎಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳು. ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ಫಾಲ್ ಏನೇ ಆಗ್ತಾ ಇದೆ, ಒಂಬತ್ತಕ್ಕಿಂತ ಜಾಸ್ತಿನೇ ಇತ್ತು, ನಂತರ ಡೌನ್ ಆಗಿ ಎಂಟು ಪಾಯಿಂಟ್ ಒಂಬತ್ತಕ್ಕೆ ಬಂತು. ರಾಶಿಕಾ ಅವರಿಗೂ ಕೂಡ ಎಂಟು ಪಾಯಿಂಟ್ ಒಂಬತ್ತೇನೆ ಆಗಿತ್ತು. ಬಟ್ ಇವಾಗ ಮತ್ತೆ ಒಂದು percent point one percentage down ಆಗಿದೆ, ಎಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟ್ ಆಗಿದೆ ಧ್ರುವಂತ್ ಅವರಿಗೆ. ಬಟ್ ಅಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ ರಾಶಿಕಾ ಅವರಿಗೆ ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಆಗಿದೆ. ಎಂಟು ಪಾಯಿಂಟ್ ಒಂಬತ್ತು ಇದ್ದಿದ್ದು ಎಂಟು ಪಾಯಿಂಟ್ ಏಳು ಪರ್ಸೆಂಟೇಜ್ ಆಗಿರೋದ್ರಿಂದ ಧ್ರುವಂತ್ ಅವರಿಗೆ ಆರನೇ ಪ್ಲೇಸ್ ಸಿಕ್ಕಿದೆ, ಏಳನೇ ಪ್ಲೇಸಲ್ಲಿ ರಾಶಿಕಾ ಅವರು ಇದ್ದಾರೆ. ಸೊ ಹೀಗಾಗಿ ಇವಾಗ ಕ್ವಿಕ್ ಆಗಿ ನೋಡೋದಾದ್ರೆ ರಾಶಿಕಾ ಅವರಿಗಿಂತ ಧ್ರುವಂತ್ ಅವರಿಗೆ ಪಾಯಿಂಟ್ ಒನ್ ಪರ್ಸೆಂಟೇಜ್ ಅಷ್ಟೇ ಜಾಸ್ತಿ ಇದೆ, ಆರನೇ ಪ್ಲೇಸಲ್ಲಿ ಇದ್ದಾರೆ. ಧ್ರುವಂತ್ ಅವರಿಗಿಂತ ಅಶ್ವಿನಿ ಅವರಿಗೆ ಬರೋಬ್ಬರಿ ಮೂರು ಪಾಯಿಂಟ್ ಏಳು ಪರ್ಸೆಂಟೇಜ್ ಜಾಸ್ತಿ ಓಟುಗಳು ಬಂದು ಐದನೇ ಪ್ಲೇಸಲ್ಲಿ ಇದ್ದಾರೆ. ಅಶ್ವಿನಿ ಅವರಿಗಿಂತ ಕಾವ್ಯ ಅವರು ಪಾಯಿಂಟ್ ಸಿಕ್ಸ್ ಪರ್ಸೆಂಟೇಜ್ ಜಾಸ್ತಿ ಓಟನ್ನು ಗಳಿಸ್ಕೊಂಡು ನಾಲ್ಕನೇ ಪ್ಲೇಸಲ್ಲಿ ಇದ್ದಾರೆ. ಕಾವ್ಯ ಅವರಿಗಿಂತ ಇಲ್ಲಿ ರಘು ಅವರು ಪಾಯಿಂಟ್ ಟೂ ಪರ್ಸೆಂಟೇಜ್ ಜಾಸ್ತಿ ಓಟನ್ನು ಗಳಿಸ್ಕೊಂಡು ಮೂರನೇ ಪ್ಲೇಸಲ್ಲಿ ಇದ್ದಾರೆ. ರಘು ಅವರಿಗಿಂತ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟನ್ನು ಜಾಸ್ತಿ ಗಳಿಸ್ಕೊಂಡು ಇಲ್ಲಿ ರಕ್ಷಿತಾ ಅವರು ಎರಡನೇ ಪ್ಲೇಸಲ್ಲಿದ್ದಾರೆ. ರಕ್ಷಿತಾ ಅವರಿಗಿಂತನೂ ಇಲ್ಲಿ ಗಿಲ್ಲಿ ನಟ ಅವರು ಬರೋಬ್ಬರಿ ಏಳು ಪಾಯಿಂಟ್ ಆರು ಪರ್ಸೆಂಟೇಜ್ ಜಾಸ್ತಿ ಓಟುಗಳನ್ನು ಗಳಿಸ್ಕೊಂಡು ನಂಬರ್ ಒನ್ ಪ್ಲೇಸಲ್ಲಿ ರಾಜನ್ ತರ ಕೂತಿದ್ದಾರೆ ಅಂತಾನೆ ಹೇಳ್ಬೋದು. ವೋಟಿಂಗ್ ರಿಸಲ್ಟ್ ಅಲ್ಲಂತೂ ಗಿಲ್ಲಿ ಅವರನ್ನ ಬೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆ ರೇಂಜಿಗೆ ಕ್ರೇಜ್ ಇದೆ ಮತ್ತೆ ಆ ರೇಂಜಿಗೆ ವೋಟ್ ಕೂಡ ಬರ್ತಾ ಇದೆ. ಸೊ ನೋಡೋಣ, ಓವರ್ ಆಲ್ ಆಗಿ ಎಲ್ಲ ವಿಷಯವನ್ನ ಕನ್ಸಿಡರ್ ಮಾಡಿ ಟ್ರೋಫಿ ಕೊಡ್ತಾರೆ. ಸ್ಟಿಲ್ ಇಲ್ಲಿ ಗಿಲ್ಲಿನೇ ಸಖತ್ ಫೇವ್ರೇಟ್ ಆಗಿರೋದು. ಬಟ್ ಬಿಗ್ ಬಾಸ್ ಏನ್ ಮಾಡ್ತಾರೋ ಹೇಳಲಿಕ್ಕಾಗಲ್ಲ, ವೇಟ್ ಮಾಡಿ ನೋಡೋಣ. ನಿಮ್ ಪ್ರಕಾರ ವಿನ್ನರ್ ಯಾರಾಗಬಹುದು? ಗಿಲ್ಲಿ ನಟ ಆಗಬಹುದಾ ಅಥವಾ ಒಂದ್ ರೀತಿಯಾಗಿ ಎಕ್ಸ್ಪೆಕ್ಟ್ the unexpected season ಆಗಿರೋದ್ರಿಂದ ಬೇರೆಯವರು ಕೂಡ ಇಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಬಹುದಾ? ಚಾನ್ಸಸ್ ಇದೆ ಅಂತ ನಿಮ್ಗೆ ಅನ್ಸತ್ತಾ? ನಿಮ್ಮ ಅಭಿಪ್ರಾಯ ಏನೇ ಇರಲಿ ಅದನ್ನ ನೀವು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.